Hi friends, welcome back to my channel. ಇವತ್ತು ನಾನು ನಿಮಗೆ ಒಂದು ಹೊಸ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ರಿಲಯನ್ಸ್ ಫೌಂಡೇಶನ್ ವತಿಯಿಂದ ಒಂದು ವಿದ್ಯಾರ್ಥಿ ವೇತನವನ್ನು ಕರೆಯಲಾಗಿದೆ. ಇದು ಯಾರಿಗಪ್ಪ ಅಂದರೆ ಪದವಿಯನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಸ್ನಾತಕೋತ್ತರ ಪದವಿಯನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ಪನ್ನು ಕರೆಯಲಾಗಿದೆ. ಈ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಲು ಬೇಕಾದಂಥ ದಾಖಲೆಗಳೇನು ಮತ್ತು ವಿದ್ಯಾರ್ಹತೆ ಏನಿರಬೇಕು, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಆಗಿ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರ್ತಕ್ಕಂಥ ಸಬ್ಸ್ಕ್ರೈಬನ್ನು ಮಾಡಿಕೊಂಡು, ಅದೇ ರೀತಿ ಇಲ್ಲಿ ಮೋರ್ ಲಿಂಕಲ್ಲಿ ನಮ್ಮ ವಾಟ್ಸಪ್ ಚಾನಲ್ ಲಿಂಕನ್ನು ಕೂಡ ನಾವು ಕೊಟ್ಟಿರ್ತೇವೆ. ಆ ಚಾನಲ್ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ನಮ್ಮ ವಾಟ್ಸಪ್ ಚಾನಲ್ ಕೂಡ ಸೇರ್ಕೋಬೋದು. ನಾವಿಲ್ಲಿ ಯಾವುದೇ ಥರ ಹೊಸ ನ್ಯೂಸನ್ನು ಹಾಕಿದರೂ ಕೂಡ ನಿಮಗೆ ಆಟೋಮೆಟಿಕ್ ನೋಟಿಫಿಕೇಶನ್ ಬರ್ತದೆ. ರಿಲಯನ್ಸ್ ಫೌಂಡೇಶನ್ ವತಿಯಿಂದ ಏನೇನಪ್ಪ ಇದೆ ಅಂದ್ರೆ, ಒಂದು ನಿಮಗೆ ಪದವಿಯನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸುಮಾರು ಎರಡು ಲಕ್ಷದವರೆಗೂ ನಿಮಗೆ ವಿದ್ಯಾರ್ಥಿ ವೇತನ ನೀಡಲಾಗ್ತಕ್ಕಂಥದ್ದು. ಅದೇ ರೀತಿ ಸ್ನಾತಕೋತ್ತರ ಪದವಿಯನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕಂದ್ರೆ ನಿಮ್ಮ ಹತ್ರ ಡಾಕ್ಯುಮೆಂಟ್ ಏನಿರಬೇಕು ಮತ್ತೆ ಅರ್ಹತೆ ಏನಿರ್ಬೇಕಪ್ಪ ಅಂದ್ರೆ, ನೋಡಿ, ಮೊದಲು ಬಂದ್ಬಿಟ್ಟು ನಾವು ಗ್ರಾಜ್ಯುಯೇಟ್ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ನೋಡೋಣ. ಫಸ್ಟು ನೀವು ಬಂದ್ಬಿಟ್ಟು ಇಂಡಿಯನ್ ಸಿಟಿಜನ್ ಆಗಿರಬೇಕು. ಅದೇ ರೀತಿ ಪಿ ಯು ಸಿಯಲ್ಲಿ ಮಿನಿಮಮ್ ಸಿಕ್ಸ್ಟಿ ಮಾರ್ಕ್ಸನ್ನು ನೀವು ತೆಗೆದಿರಬೇಕು ಮತ್ತು ಫುಲ್ ಟೈಮ್ ಆಗಿ ನೀವು ಕಾಲೇಜ್ಗೆ ಹೋಗಿ ಕಾಲೇಜ್ಗೆ ಹೋಗಿರಬೇಕು. ಅಂಥ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ನಿಮಗೆ ಇನ್ಕಮ್ ರೇಸ್ ಬಂದ್ಬಿಟ್ಟು ಒಂದು ವರ್ಷಕ್ಕೆ ಹದಿನೈದು ಲಕ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಾರಿ ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಬಟ್ ಇಲ್ಲಿ ಏನಪ್ಪ ಇದೆ ಅಂದ್ರೆ, ಯಾರ್ದು income less than two point five lakh ಇರುತ್ತೋ ಅವರಿಗೆ ಇಲ್ಲಿ ಹೆಚ್ಚಿನ ಆದ್ಯತೆಯನ್ನು ನೀಡ್ತಕ್ಕಂಥದ್ದು. ಯಾರ್ದು ಟೂ ಪಾಯಿಂಟ್ ಫೈವ್ ಲ್ಯಾಕ್ ಒಳಗಡೆ ಇರುತ್ತೆ ಇನ್ಕಮ್ಮು ಅವ್ರಿಗೆ ಈ ಸ್ಕಾಲರ್ಶಿಪ್ ಬರ್ತಕ್ಕಂಥದ್ದು ಜಾಸ್ತಿ. ಇನ್ನು not eligibility ಅಂತೂ ಬೇಡ, ನಮಗೆ ಎಲಿಜಿಬಿಲಿಟಿ ಅಷ್ಟೇ ನೋಡೋಣ. ನೆಕ್ಸ್ಟ್ ಬೆನಿಫಿಟ್ ಏನಿದೆಪ್ಪ ಅಂದರೆ, ನೀವು ಡಿಗ್ರಿಯನ್ನು ಕಲಿಯುವಾಗ ನಿಮಗೆ ಸುಮಾರು ಎರಡು ಲಕ್ಷದ ರೂಪಾಯಿವರೆಗೂ ನಿಮಗೆ ಇಲ್ಲಿ ಸ್ಕಾಲರ್ಶಿಪ್ಪನ್ನು ಒದಗಿಸಲಾಗ್ತಾ ಇದೆ. ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಲು ನಿಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂದರೆ, ಒಂದು ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು ಮತ್ತು ಅಡ್ರೆಸ್ ಪ್ರೂಫ್ ಅಂದರೆ ನಿಮ್ಮದು ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಯಾವುದಾದ್ರೂ ಒಂದು ಬೇಕು. ಅದೇ ರೀತಿ ನಿಮ್ಮದು S S L C marks card, P U C marks card ಕಡ್ಡಾಯವಾಗಿ ಬೇಕು. ಅದೇ ರೀತಿ ನಿಮ್ಮ ಸ್ಕೂಲು ಮತ್ತು ಕಾಲೇಜಿನಿಂದ, ಅಂದರೆ ಇವಾಗ ಪ್ರೆಸೆಂಟ್ ನೀವು ಯಾವ ಕಾಲೇಜ್ ಡಿಗ್ರಿಯನ್ನು ಓದ್ತಾ ಇದ್ದೀರಿ ಅಲ್ಲಿಂದ ಒಂದು ಬೋನಫೈಡ್ ಸರ್ಟಿಫಿಕೇಟ್ ನೀವು ತೊಗೊಂಡ್ಕೊಂಡು ಬರಬೇಕು. ಅದೇ ರೀತಿ ನಿಮ್ಮದು ಒಂದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು.
ಅದೇ ರೀತಿ ನಿಮ್ಮ ಸ್ಕೂಲಲ್ಲಿರ್ತಕ್ಕಂಥದ್ದು ಒಂದು I D card ಇರಬೇಕು. ಮತ್ತು ಏನಾದರೂ ಡಿಸೆಬಿಲಿಟಿ ಇದ್ದರೆ, ನಿಮಗೆ ಏನಾದರೂ ಅಂಗವಿಕಲ ಇದ್ದರೆ ಅಂಗವಿಕಲತೆ ಸರ್ಟಿಫಿಕೇಟ್ ಕೂಡ ನೀವು ಇದಕ್ಕೆ ಒದಗಿಸಬಹುದು. ಯಾಕಂದರೆ ಇದು ಮೇನ್ ಇದರಲ್ಲಿ ನೋಡ್ತಕ್ಕಂಥದ್ದು ನೀವು less than two point five lakh income ಯಾರಿಗಿತ್ತೆ ಅವರಿಗೆ ಮಾತ್ರ ಇವರು ಆದ್ಯತೆಯನ್ನು ಜಾಸ್ತಿಯನ್ನು ನೀಡಿರ್ತಕ್ಕಂಥದ್ದು. ಅದೇ ರೀತಿ ಸ್ನಾತಕೋತ್ತರ ಪದವಿಗೆ ಸಂಬಂಧಿಸಿದಂತೆ ಏನಿದೆಯಪ್ಪ ಅಂದರೆ ನಿಮಗೆ ಟೋಟಲ್ ಆಗಿ ಇಲ್ಲಿ ಆರು ಲಕ್ಷ ರೂಪಾಯಿವರೆಗೂ ಸ್ಕೂಲ್ ಸ್ಕಾಲರ್ಶಿಪ್ಪನ್ನು ಕಾಲ ಸ್ಕಾಲರ್ಶಿಪ್ ಅಂಕನ್ನು ನೀಡ್ತಕ್ಕಂಥದ್ದು. ಅದಕ್ಕೆ ಎಲಿಜಿಬಿಲಿಟಿ ಏನಪ್ಪ ಇರಬೇಕಂದ್ರೆ ನೀವು ಪೋಸ್ಟ್ ಗ್ರ್ಯಾಜುಯೇಷನನ್ನು ಇಂಜಿನಿಯರಿಂಗ್ ಆಗಿರ್ಬೋದು, ಟೆಕ್ನಾಲಜಿ ಅಥವಾ ಎನರ್ಜಿ ಆ್ಯಂಡ್ ಲೈಫ್ ಸೈ ಸೈನ್ಸಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಕ್ಕಂಥ ಅಭ್ಯ ಮಾಡ್ತಕ್ಕಂಥವ್ರು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ನೀವು ಗೇಟ್ ಎಕ್ಸಾಮಿನೇಷನಲ್ಲಿ ಅಂದರೆ ಸ್ನಾತಕೋತ್ತರ ಪದವಿ ಗೇಟ್ ಎಕ್ಸಾಮ್ಸಲ್ಲಿ five fifty to one thousand ಮಾರ್ಕ್ಸನ್ನು ಗಳಿಸಿ ಗಳಿಸಿದ್ರು ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಅಥವಾ ನೀವು ನಿಮ್ಮ ಅಂಡರ್ ಗ್ರ್ಯಾಜುಯೇಷನ್ ಅಂದರೆ ಪದವಿಯಲ್ಲಿ seven point five C C G P ಅನ್ನು ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆ ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸ ಸಲ್ಲಿಸಬಹುದು. ಇನ್ನು ಇದರಿಂದ ಬೆನಿಫಿಟ್ ಏನಿದೆಪ್ಪ ಅಂದರೆ ನೀವು ಸ್ನಾತಕೋತ್ತರ ಪದವಿಯನ್ನು ಮುಗಿಸುವವರೆಗೂ ನಿಮಗೆ ಮಿನಿಮಮ್ ಟು ಮಿನಿಮಮ್ ಆರು ಲಕ್ಷದವರೆಗೆ ವಿದ್ಯಾರ್ಥಿ ವೇತನವನ್ನು ರಿಲಯನ್ಸ್ ಫೌಂಡೇಶನ್ ಅವರು ಒದಗಿಸ್ತಾ ಇದ್ದಾರೆ. ಇನ್ನು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಿಕೊಳ್ಳಲು ನಿಮಗೆ ಡಾಕ್ಯುಮೆಂಟ್ ಏನೇನು ಅವಶ್ಯಕತೆ ಇದೆಯೇನಪ್ಪ ಅಂದರೆ ಒಂದು ಬಂದುಬಿಟ್ಟು ನಿಮ್ಮದು ಫೋಟೋ ಆಗಿರಬೇಕು, ಮತ್ತು ಇನ್ನೊಂದು ಅಡ್ರೆಸ್ ಪ್ರೂಫ್, ನಾನು ಹೇಳಿದಾಗೆ ನಿಮ್ಮದು ಆಧಾರ್ ಕಾರ್ಡ್ ಅಥವಾ ವೋಟರ್ I D ಇದ್ರೆ ನಡೆಯುತ್ತೆ. ಅದೇ ರೀತಿ ನಿಮ್ಮದೊಂದು ರೆಸ್ಯೂಮ್ ಇರಬೇಕು ಮತ್ತು ಟೆಂತು ಪಿ ಯು ಸಿ ಡಿಗ್ರಿದು ನಿಮ್ಮದು ಮಾರ್ಕ್ಸ್ ಕಾರ್ಡ್ ಇರಬೇಕು. ಅಂದರೆ ಅದೇ ರೀತಿ ಒಂದು marks under graduation marks card ಅಂದರೆ ಪಿ ಪದವಿ ಮಾರ್ಕ್ಸ್ ಕಾರ್ಡ್ ಕೂಡ ನೀವು ಇಲ್ಲಿ ಸಲ್ಲಿಸಬೇಕು. ಅದೇ ರೀತಿ ನಿಮಗೂ ಕೂಡ ನೀವು ಯಾವ ವಿಶ್ವವಿದ್ಯಾನಿಲಯ ಯಾವ ವಿಶ್ವವಿದ್ಯಾನಿಲಯದಲ್ಲಿ ನೀವು ಇವಾಗ ಕಲಿತಾ ಇದ್ದೀರಾ ಅಲ್ಲಿಂದ ಒಂದು ಬೋನಫೈಡ್ ಸರ್ಟಿಫಿಕೇಟ್ ಬೇಕು. ಅದೇ ರೀತಿ ಒಂದು ಟು ಎಸ್ ಎ ಅನ್ನು ಕೇಳ್ತಾರೆ, ಪರ್ಸನಲ್ ಸ್ಟೇಟ್ಮೆಂಟ್ ಅಥವಾ ಸ್ಟೇಟ್ಮೆಂಟ್ ಆಫ್ ಪರ್ಪಸ್. ಅದು ಎದರ ಸಂಬಂಧ ನೀವು ಅಮೌಂಟನ್ನು ಯೂಸ್ ಮಾಡ್ತೀರಾ ಅಂದರೆ ಇಲ್ಲಿ ಏನಪ್ಪ ಇದೆ ಅಂದ್ರೆ ಸ್ನಾತಕೋತ್ತರ ಪದವಿ ಅಭ್ಯರ್ಥಿಗಳಿಗೆ ನಿಮಗೆ ಲ್ಯಾಪ್ಟಾಪ್ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಬುಕ್ಸ್ಗಾಗಿರ್ಬೋದು, ಅದರ ಬಗ್ಗೆ ಇಲ್ಲಿ ನಿಮಗೆ ಕೇಳ್ತಾರೆ. ಅದೇ ರೀತಿ ನಿಮ್ದು ಟೂ ರೆಫರೆನ್ಸ್ ಲೆಟರ್ ಬೇಕು ಸ್ನಾತಕೋತ್ತರ ಪದವಿಗೆ, ಒಂದು ಅಕಾಡೆಮಿಕ್, ಇನ್ನೊಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್. ಇದು ನೀವು ಕಾಲೇಜಿನಲ್ಲಿ ಪಡೆದುಕೊಳ್ಳಬಹುದು. ಇನ್ನು ಏನಾದರೂ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೂ ಅದು ಕೂಡ ನಡೆಯುತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಗಳೊಂದಿಗೆ ನೀವು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು.
ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅದರ ಬಗ್ಗೆ ನಾನು ಇದರ ಲಿಂಕನ್ನು ಕೂಡ ಅಲ್ಲಿ ನೋಡಿ, ನೀವು ಅಪ್ಲೈ now ಅಂತ ಕ್ಲಿಕ್ ಮಾಡಿದ್ರೆ ಸಾಕು. ಒಂದು ಇದು ಬಂದ್ಬಿಟ್ಟು ನಿಮ್ಗೆ ಪೋಸ್ಟ್ ಗ್ರ್ಯಾಜುಯೇಷನ್ಗೆ, ಅಂದರೆ ಸ್ನಾತಕೋತ್ತರ ಪದವಿ ಓದ್ತಕ್ಕಂಥ ಅಭ್ಯರ್ಥಿಗಳು, ಮತ್ತು ಇಲ್ಲಿ ಬಂದ್ಬಿಟ್ಟು ಪದವಿಯನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳು ಇವು ಈ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಲು ಇಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿ ಲಿಂಕನ್ನು ನಾನು ನಿಮಗೆ ಈ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಕೂಡ ನೋಡಿ ಕೊಟ್ಟಿರ್ತೇನೆ. ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಏನಾದರೂ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ನನಗೆ ಕಳಿಸಿ, ನಾನು ನಿಮಗೆ ವಿದ್ಯಾರ್ಥಿ ವೇತನದ ಅರ್ಜಿಯನ್ನು ಹಾಕಿ ನಿಮಗೆ ವಾಟ್ಸಪ್ ಕೂಡ ಕಳಿಸಿಕೊಡ್ಲಾಗತ್ತೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್. ಅದೇ ರೀತಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ಥರ ಈ ಸ್ಕಾಲರ್ಶಿಪ್ ಅರ್ಜಿಯನ್ನು ಹಾಕಬೇಕು ಅನ್ನೋದು ಕೂಡ ಒಂದು ಪೂರ್ತಿಯಾಗಿ ವಿಡಿಯೋನ ಮಾಡಿ ಹಾಕ್ತಾ ಹಾಕ್ತೇನೆ. ಅದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಮ್ಮ ವಾಟ್ಸಪ್ ಗ್ರೂಪನ್ನು ಕೂಡ ಜಾಯ್ನ್ ಆಗಿ. Thank you friends.